ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕ್ರಾಂತಿನೆಲ ಕಿತ್ತೂರಿನ ಕಲ್ಮಠದಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಸಂಶೋಧನಾ ಸಂಸ್ಥೆ, ಪುರಾತತ್ವ ವಸ್ತು ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆ ಹಾಗೂ ಇತಿಹಾಸ ಮತ್ತು ಪ್ರಾಚ್ಯ ವಸ್ತು ವಿಭಾಗ, Karnataka ವಿಶ್ವವಿದ್ಯಾಲಯ ಧಾರವಾಡ ಇವರ ಸಹಯೋಗದಲ್ಲಿ ವಿಶ್ವ ಪರಂಪರೆ ಸಪ್ತಾಹದ ಅಂಗವಾಗಿ ಪಾರಂಪರಿಕ ನಡಿಗೆ ಹಾಗೂ ಒಂದು ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣವು ಗೌರವಾಧ್ಯಕ್ಷರು ಆದ ರಾಜಗುರು ಸಂಸ್ಥಾನ ಮಡಿವಾಳ ರಾಜ ಯೋಗೀಂದ್ರ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲರ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಲಾಗಿದೆ. ಈ ರಾಷ್ಟ್ರೀಯ ವಿಚಾರ ಸಂಕಿರಣದಲ್ಲಿ 58 ಪ್ರಬಂಧಗಳಲ್ಲಿ ಸುಮಾರು 40 ಇತಿಹಾಸ ಸಂಶೋಧಕರು ಪಾಲ್ಗೊಂಡಿದ್ದರು. ಈ ರಾಷ್ಟ್ರೀಯ ವಿಚಾರ ಸಂಕಿರಣದಲ್ಲಿ ಖ್ಯಾತ ಇತಿಹಾಸ ತಜ್ಞರು ಆದ ಸಂಶೋಧನೆ ಸಂಸ್ಥೆಯ ಅಧ್ಯಕ್ಷರು ಆದ RM Shadaksharayya ಅವರು, ಪುರಾತತ್ವ ಇಲಾಖೆಯ curator Shri Raghavendra, professor GS Prabhayanavara Math, doctor LP Maruti, doctor Shiladhara Mugali, doctor Amaresh Yatagal, doctor SK Melakar, professor Indumati Chinnamila, doctor BN Tara, doctor Aruna Kallolikar, doctor Jagadish Ashode, doctor Madhuri Chougale, doctor Aditya Hegde, Kumari Manoli Mommaiah, doctor Dalavayi, doctor IK Pattar, doctor Vasudev Shrimati ಮತ್ತು doctor CK Navalagi, doctor Melavanki ಸೇರಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕರು ಆದ ಶ್ರೀ ಬಸವರಾಜ್ ವೀರಾಪುರ್ ಮತ್ತು 150 ವಿದ್ಯಾರ್ಥಿಗಳು ಮುಂತಾದವರು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಕಿತ್ತೂರು ಸಂಸ್ಥಾನದ ಅರಮನೆ ಮತ್ತು ಗುರುಮನೆ ಎಂಬ ರಾಷ್ಟ್ರೀಯ ವಿಚಾರ ಸಂಕಿರಣದಲ್ಲಿ ಸ್ಮಾರಕಗಳ ಸಂರಕ್ಷಣೆ ಮತ್ತು ವೀರರ ಹೋರಾಟದ ಸಾಹಸಗಳನ್ನು ರಾಷ್ಟ್ರೀಯ ಮಟ್ಟದಲ್ಲಿ ವೈಭವೀಕರಣ ಮತ್ತು ಪಸರಿಸುವುದರಲ್ಲಿ ಇನ್ನಷ್ಟು ಅಧ್ಯಯನ ಅಗತ್ಯವಿದೆ ಅಂತ ಅಭಿಪ್ರಾಯಪಡಿಸಲಾಗಿದೆ.
ತಾಯಿ ವೀರರಾಣಿ ಚೆನ್ನಮ್ಮನವರ ಒಂದು ರೀತಿ ಪಾದಕ್ಕೆ ನಮಿಸುತ್ತಾ ಈ ಒಂದು ಕಿತ್ತೂರು ಸಂಸ್ಥಾನದ ಎಲ್ಲ ವೀರರಿಗೆ ಅವರ ಹೋರಾಟಗಳನ್ನು ಸ್ಮರಣೆ ಮಾಡ್ತಾ, ಕಿತ್ತೂರಾಣಿ ಚೆನ್ನಮ್ಮ ಸಂಶೋಧನಾ ಸಂಸ್ಥೆ ಕಿತ್ತೂರು, ಪುರಾತತ್ವ ವಸ್ತು ಸಂಗ್ರಹಾಲಯಗಳು, ಪರಂಪರೆ ಇಲಾಖೆ ಹಾಗೂ ಇತಿಹಾಸ ಮತ್ತು ಪ್ರಾಚ್ಯ ವಸ್ತು ವಿಭಾಗ, Karnataka ವಿಶ್ವವಿದ್ಯಾನಿಲಯ ಧಾರವಾಡ ಇವರ ಸಹಯೋಗದಲ್ಲಿ ವಿಶ್ವ ಪರಂಪರೆ ಸಪ್ತಾಹದ ಅಂಗವಾಗಿ ಪಾರಂಪರಿಕ ನಡಿಗೆ ಮತ್ತು ಒಂದು ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣ ಎಂಬ ವಿಶೇಷ ಸಂಕೀರ್ಣವನ್ನು ಏರ್ಪಡಿಸಿರ್ತಕ್ಕಂಥ ನಮ್ಮ ಕಿತ್ತೂರು ಭಾಗದ, ವಿಶೇಷವಾಗಿ Belagavi ಅಂದ್ರೆ ತಪ್ಪಾಗಲಾರದು, ಪ್ರಾಚ್ಯವಸ್ತು ಇಲಾಖೆಯ ಒಂದು ರೀತಿ ನಮ್ಮ ರಾಘವೇಂದ್ರ ಸರ್ ಅವರು ಇರ್ಬೋದು, ಮತ್ತೆ ವಿಶೇಷವಾಗಿ ನಮ್ಮ ಗುರುಗಳು ಆಗಿರ್ತಕ್ಕಂಥ ಶ್ರೀ ಷಡಕ್ಷರಿ ಗುರುಗಳು. ಯಾಕಪ್ಪ ಅಂತಂದ್ರೆ ಇಷ್ಟು ದಿನ ಏನಪ್ಪ ಅಂತಂದ್ರೆ ಬರೀ ಕಿತ್ತೂರು ಸಂಸ್ಥಾನಗಳು ಸ್ಮಾರಕಗಳು ಸಂರಕ್ಷಣೆ ಮಾಡ್ಬೇಕಾದ್ರೆ ರಾಘವೇಂದ್ರ ಸರ್ ಮಾತ್ರ ಜ್ಞಾಪಕ ಆಗ್ತಿದ್ರು. ಕಳೆದ ಒಂದು 4 ವರ್ಷಗಳಿಂದ ಒಂದು ರೀತಿ ಕಿತ್ತೂರು ಉತ್ಸವದಲ್ಲಿ ಕಿತ್ತೂರು ಸಂಸ್ಥಾನದ ಸ್ಮಾರಕಗಳು ಮತ್ತೆ ಐತಿಹಾಸಿಕ ವಿಷಯಗಳಿಗಾಗಿ ಇತ್ತೀಚೆಗೆ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಷಡಕ್ಷರಿ ಸರ್, ಇತಿಹಾಸ ಪ್ರಾಧ್ಯಾಪಕರು. ಅವರು ಪದೇ ಪದೇ ಇಲ್ಲಿರ್ತಕ್ಕಂಥ ಸಂಸ್ಥಾನಗಳ ಚರ್ಚೆಗಳ ಬಗ್ಗೆ ಸಾಕಷ್ಟು ಒಂದು ರೀತಿ ಇದು ಮಾಡಿದಾಗ ಇವೆಲ್ಲ ಹೊರಬೀಳ್ತವೆ. ಇದರ ಮುಂದುವರಿದ ಭಾಗವಾಗಿ ಇವತ್ತು ವಿಚಾರ ಸಂಕಿರಣ ಏರ್ಪಡಿಸತಕ್ಕಂಥದ್ದು ಎಲ್ಲ ಒಂದ್ ಕಡೆ ತುಂಬಾ ಹೆಮ್ಮೆಯ ಸಂಗತಿ. ಇವತ್ತು ನನಗೆ ಕೊಟ್ಟಿರ್ತಕ್ಕಂಥದ್ದು ಒಂದು ರೀತಿ ಕಿತ್ತೂರು ಸಂಸ್ಥಾನದ ಒಂದು ರೀತಿ ಹೊನ್ನೂರು ಮತ್ತೆ ಮೇಕಲ್ಮಡಿ ದೇಶಗತಿಯ ಸ್ಮಾರಕಗಳು. ಇದಕ್ಕೆ ಅಧ್ಯಕ್ಷ ವಹಿಸಿರ್ತಕ್ಕಂಥದ್ದು ಡಾಕ್ಟರ್ CK Navagi ಸಾಹೇಬರು ಮತ್ತೆ ನಿರ್ಮಣೆ
ನಿಮಗೆ ಸ್ಪೆಷಲ್ ಕೊಟ್ಟಿವಿ.
ನವಗಿ ಅಂತ ಹೇಳಿ. Okay sir, okay okay okay. ಈಗ ಹೊನ್ನೂರು ಬಗ್ಗೆ ನಾನು ಮಾತಾಡೋದಾದ್ರೆ, ನಾನು ಇದೇ ಒಂದು 201ನೇ ಕಿತ್ತೂರು ಉತ್ಸವ ನಡೀತು. ಇಂತಹ ಸಂದರ್ಭದಲ್ಲಿ ನಾನೇನ್ ಮಾಡಿದೆ, ಪ್ರತಿ ವರ್ಷ ಕಿತ್ತೂರು ಉತ್ಸವದ ನಿಮಿತ್ತ ಆ ಒಂದು ಕಿತ್ತೂರು ಉತ್ಸವದ ಕಿತ್ತೂರು ಸಂಸ್ಥಾನದ ಹಲವಾರು ಪ್ರಾಂತ್ಯ ವಸ್ತು ಇಲಾಖೆಯ ಸಂಸ್ಥಾನದ ಸ್ಥಳಗಳನ್ನ ನಾನು ಒಂದು ರೀತಿ ಮಾಡ್ತೇನೆ. ಈ ಬಾರಿ ನಾನು ಒಂದು ರೀತಿ ಕಿತ್ತೂರು ಉತ್ಸವ, ಕಿತ್ತೂರು ಸಂಸ್ಥಾನದ ಕೊನೆ ಒಂದು ರೀತಿ ಗಡಿ ಗ್ರಾಮ, ಕಿತ್ತೂರು ಸಂಸ್ಥಾನದ ಒಂದು ರೀತಿ ಪ್ರಮುಖ ಸ್ಥಳವಾಗಿದ್ದು ಅದೇ ಹೊನ್ನೂರು. ಹೊನ್ನೂರಿಗೆ ನಾನು ಭೇಟಿ ಕೊಟ್ಟೆ. ಹೊನ್ನೂರಲ್ಲಿ ಭೇಟಿ ಕೊಟ್ಟಾಗ ಎಲ್ಲೊಂದ್ ಕಡೆ ಮಲ್ಸರ್ಜ ದೇಸಾಯಿ ಅವರು ಆ ಒಂದು ಅವರಿರ್ತಕ್ಕಂಥ ಒಂದು ರೀತಿ ಸಮಾಧಿ ಇರ್ಬೋದು, ಮತ್ತೆ ರಾಣಿ ಚೆನ್ನಮ್ಮ ಅವರು ಬಳಸ್ತಾ ಇರ್ತಕ್ಕಂಥ ಒಂದು ರೀತಿ ಒಂದು ಬಾವಿ ಇರ್ಬೋದು. ಹೀಗೆ ಹಲವಾರು ಸ್ಮಾರಕಗಳು ಹೊನ್ನೂರಿನಲ್ಲಿದ್ದಾವೆ. 1816ರಲ್ಲಿ ಮಲ್ಸರ್ಜ ದೇಸಾಯಿ ಅವರು ಒಂದು ರೀತಿ ತೀರ್ಕೊಂಡ ನಂತರ ಎಲ್ಲೋ ಒಂದ್ ಕಡೆ ಸಾಕಷ್ಟು ಒಂದು ರೀತಿ ಈ ಬಗ್ಗೆ ಸಾಕಷ್ಟು ಇತಿಹಾಸ, ಒಂದು ರೀತಿ ಸ್ಮಾರಕಗಳ ಬಗ್ಗೆ ಸಾಕಷ್ಟು ಸಂಕೀರ್ಣಗಳು ನಡೆದಿದ್ದಾವೆ. ದಯವಿಟ್ಟು ಇದನ್ನೆಲ್ಲ ಮನಗಣಿಸಬೇಕು. ಸಾಕಷ್ಟು ದಿನೇ ದಿನೇ ಒಂದು ರೀತಿ ಇತಿಹಾಸ ತಜ್ಞರು ಅವರೇ ಆದ ವಿಚಾರ ಮಂಡಿಸ್ತಾರೆ. ಆದ್ರೆ ಇವತ್ತಿಗೂ ಸಹ ಮಲ್ಸರ್ಜ ದೇಸಾಯಿ ಅವರ ಒಂದು ರೀತಿ ಸಮಾಧಿಯ ಬಗ್ಗೆ ಸಾಕಷ್ಟು ಒಂದು ರೀತಿ ದ್ವಂದ್ವ ನಿಲುವುಗಳಿವೆ ಸರ್. ಒಂದ್ ಕಡೆ ಒಂದ್ ರೀತಿ ಗೋಕಾಕದ ಒಂದ್ ರೀತಿ ಹಲವಾರು ಮಟ್ಟದಲ್ಲಿದೆ ಅಂತ ಹೇಳ್ಬಿಟ್ಟು ಒಂದ್ ಕಡೆ ಆ ಕಡೆ ಭಾಗದವ್ರು ಮಾತಾಡ್ತಾರೆ, ಮತ್ತೊಂದ್ ಕಡೆ ಒಂದ್ ರೀತಿ ಹೊನ್ನೂರಲ್ಲಿ ಆ ಒಂದು ಸಮಾಧಿ ಇದೆ ಅಂತ ಮಾತಾಡ್ತಾರೆ. ನಂತರ ಮೊನ್ನೆ ನಾನು ಪೂಜ್ಯ ಶ್ರೀಗಳವರ ಒಂದು ರೀತಿ ನಾನು ಸಂದರ್ಶನ ಮಾಡಿದೆ ಈ ಬಗ್ಗೆ, ಹೊನ್ನೂರಿನಲ್ಲಿರ್ತಕ್ಕಂಥ ಸ್ಮಾರಕಗಳು ಕಥೆ ಹೇಳ್ತವೆ ಕಿತ್ತೂರಿನ ಸಂಸ್ಥಾನದ್ದು ಅಂತ. ಆಗ ಪೂಜ್ಯ ಶ್ರೀಗಳ ಹೇಳೋ ಪ್ರಕಾರ ಇಲ್ಲಿ ಕಿತ್ತೂರಿನಲ್ಲಿದೆ ಅಂತ ಹೇಳ್ಬಿಟ್ಟು ಮಲ್ಸರ್ಜ ದೇಸಾಯಿ ಅವರ ಸ್ಮಾರಕಗಳ ಒಂದು ರೀತಿ ವಿಶೇಷವಾಗಿ ಅವರ ಸಮಾಧಿ ಇಲ್ಲಿದೆ ಅಂತ ಹೇಳ್ಬಿಟ್ಟು ಪೂಜ್ಯ ಶ್ರೀಗಳು ವಾದ ಮಾಡ್ತಾರೆ, ಅವರ ಅಭಿಪ್ರಾಯ. ಮತ್ತೆ ಧಾರವಾಡದಲ್ಲಿದೆ ಅಂತ ಹೇಳಿದ್ರೆ, ಇಷ್ಟೆಲ್ಲ ಆದ್ರೂ ಸಹ ಸಾಕಷ್ಟು ಕಿತ್ತೂರು ಉತ್ಸವ ಆಯ್ತು, ರಾಜ್ಯ ಮಟ್ಟದ ಉತ್ಸವ ಆಯ್ತು, ಸಾಕಷ್ಟು ಒಂದ್ ರೀತಿ ದಿನೇ ದಿನೇ ಉತ್ಸವ ಸಾಕಷ್ಟು ಇದಾಗ್ತಾ ಇದೆ. ಅದ್ರ ಜೊತೆಗೆ ಸಾಕಷ್ಟು ಒಂದ್ ರೀತಿ ಚರ್ಚೆಗಳು ಜಾಸ್ತಿ ಆಗ್ತವೆ. ಆದ್ರೆ ಇಲ್ಲಿವರೆಗೂ ಸಹ ಆ ದ್ವಂದ್ವ ನಿಲುವುಗಳನ್ನ ಒಂದ್ ರೀತಿ ದಯವಿಟ್ಟು ಸರಿಪಡಿಸ್ತಕ್ಕಂಥ ಕೆಲಸ ಆಗ್ಬೇಕು ಸರ್. ಯಾಕಪ್ಪ ಅಂತಂದ್ರೆ ಅಲ್ಲಿ ಒಂದೂರಲ್ಲಿದೆ ಅಂತ ಹೇಳ್ಬಿಟ್ಟು ಒಂದೂರವ್ರ ವಾದ, ಇಲ್ಲೊಂದಿದೆ ಇಲ್ಲೊಂದ್ ಕಡೆ ವಾದ, ಇದು ಯಾವ ರೀತಿ ಆಗಿದೆ? ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ದ್ವಂದ್ವ ನಿಲುವಿನ ಸಂದೇಶ ಬೇಡ, ದಯವಿಟ್ಟು ಇದ್ರ ಬಗ್ಗೆ ಒಂದು ರೀತಿ ಸ್ಪಷ್ಟತೆ ಕೊಡಬೇಕಾಗಿದೆ ಆ ಇತಿಹಾಸ ತಜ್ಞರು. ಮತ್ತೆ ಸಾಕಷ್ಟು ಕಿತ್ತೂರು ಚೆನ್ನಮ್ಮ ಅವರು ಒಂದ್ ರೀತಿ ಯಾವ ರೀತಿ ಅವರು ಸಂಸ್ಥಾನಗಳನ್ನ ವಿಸ್ತರಣೆ ಮಾಡ್ತಿದ್ರು ಅನ್ನೋದಕ್ಕೆ ಆ ಒಣ್ಣೂರಲ್ಲಿರ್ತಕ್ಕಂಥ ಒಂದು ಕೆರೆ ಅಭಿವೃದ್ಧಿ ಪಡಿಸಿದ್ರು. ಆ ಕೆರೆ ಸಹ ನಾನು ಭೇಟಿ ಕೊಟ್ಟೆ ಒಣ್ಣೂರ್ಗೆ, ಒಂದು ದಿವಸ ಉಳಿದಿದ್ದೆ ನಾನು. ಒಂದ್ ರೀತಿ ಮನ್ಸಂಗರ್ ದೇಸಾಯಿ ಅವರ ಸಮಾಧಿ ಭೇಟಿ ಕೊಟ್ಟೆ, ಆನಂತರ ಬಾವಿ ಭೇಟಿ ಕೊಟ್ಟೆ. ಆ ಬಾವಿ ಭೇಟಿ ಕೊಟ್ಟಾಗ ಸಾಕಷ್ಟು ಒಂದ್ ರೀತಿ ಆಕರ್ಷಣೀಯವಾಗಿದೆ ಸರ್. ಒಂದ್ ರೀತಿ ಏನು ಭೂ ಗರ್ಭದ ಒಳಗಡೆ ಮಾಡಿರ್ತಕ್ಕಂಥ ಸಾಕಷ್ಟು ಕಲಾನ್ಯಾಸಗಳಿಂದ ಶಿಲಾನ್ಯಾಸಗಳಿಂದ ಕಟ್ಟಿರ್ತಕ್ಕಂಥದ್ದು ಮತ್ತೆ ಅದ್ಭುತವಾಗಿದೆ. ಇಂತಹ ಸಂದರ್ಭದಲ್ಲಿ ಇವನ್ನೆಲ್ಲ ಅಭಿವೃದ್ಧಿ ಪಡಿಸಬೇಕು. ಮತ್ತೆ ಕೆರೆ, ಆ ಕಡೆ ಕೆರೆನ ಈ ಕಡೆ ಭಾಗದಲ್ಲಿ ಬರಗಾಲ ಬಂದಾಗ ಆ ಕಡೆ ಕೆರೆಗಳನ್ನ ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳ್ಬಿಟ್ಟು ಚೆನ್ನಮ್ಮವರು ಅಭಿವೃದ್ಧಿ ಪಡಿಸಿದ್ರು. ಆದ್ರೆ ಇತಿಹಾಸದ ಪುಟಗಳಲ್ಲಿ ಹೇಳ್ತವೆ, ಚೆನ್ನಮ್ಮವರು ಒಣ್ಣೂರಲ್ಲಿ ಒಂದು ಕೆರೆಯನ್ನ ನಿರ್ಮಿಸಿದ್ರು ಬರಗಾಲ ಇದು ಮಾಡೋದಕ್ಕೆ ಅಂತ. ಆದ್ರೆ ನಾನು ನಿಜವಾಗ್ಲೂ ನೇರವಾಗಿ ಭೇಟಿ ಕೊಟ್ಟಿದ್ದೀನಿ, ಅಲ್ಲಿ ಕೆರೆನೇ ಮುಳುಗಡೆ, ಕೆರೆನೇ ಅತಿಕ್ರಮಣ ಆಗಿದೆ, ಕೆರೆನೇ ಇಲ್ಲ. ಬರೀ ಚೆನ್ನಮ್ಮ ಒಂದು ಕೆರೆ ಅಂತ ಹೇಳ್ಬಿಟ್ಟು ಭೂಮಿ ಮಾತ್ರ ಹೆಸರಿದೆ, ಆದ್ರೆ ಬೇರೆ ಫಲ ಇದೆ. ಹಾಗಾಗಿ ಈಗ ಸಾಕಷ್ಟು ಒಂದ್ ರೀತಿ ಉತ್ಖನನಗಳಿದ್ದಾವೆ, ಇವೆಲ್ಲ ಉತ್ಖನನ ಆಗ್ಬೇಕು ಸರ್. ಮತ್ತೆ ಪ್ರಾಚ್ಯವಸ್ತು ಇಲಾಖೆಯವರು ಅಷ್ಟೇ, ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊತೇನೆ. ಮೊನ್ನೆ ಸುಧಾರಣೆ ಮೇಡಮ್ ಅವ್ರಿಗೂ ನಾನು ಕಾಲ್ ಮಾಡಿದ್ದೆ, ದಯವಿಟ್ಟು ಈ ಕಡೆ ಭೇಟಿ ಕೊಡಿ ಅಂತ ಹೇಳ್ಬಿಟ್ಟು. ನಾನ್ ಕೇಳೋದಿಷ್ಟೇ, ಈ ಒಂದು ಕಿತ್ತೂರು ಸಂಸ್ಥಾನದ ಸ್ಮಾರಕಗಳು ಸಾಕಷ್ಟು ಎಲ್ಲಾ ಕಡೆ ಇದ್ದಾವೆ. ಬಹುತೇಕ ಒಣ್ಣೂರು ಈ ಕಡೆ ಭಾಗದಲ್ಲಿ ಎಲ್ಲೊಂದು ಕಡೆ ನಿರ್ಲಕ್ಷ್ಯಕ್ಕೊಳಗಾಗಿದ್ದಾವೆ. ಅವನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಇದ್ರ ಜೊತೆಗೆ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರದ ಒಂದು ರೀತಿ ಸರ್ಕಾರಗಳು ಸಹ ಈ ಒಂದು ಅಭಿವೃದ್ಧಿಗೆ, ಆ ಒಂದು ಸ್ಮಾರಕಗಳ ಸಂರಕ್ಷಣೆಗೆ, ಪುನಶ್ಚೇತನಕ್ಕೆ ಮುಂದಾಗಬೇಕು ಅಂತ ಹೇಳ್ಬಿಟ್ಟು ನನಗೆ ನಿನ್ನೆ ನಮ್ಮ ಗುರುಗಳು ಕಾಲ್ ಮಾಡಿದ್ರು. ಹಾಗಾಗಿ ನಾನು ಸಹ ದಾಂಡೇಲಿಯಲ್ಲಿದ್ದೆ, ಆಯ್ತು ಸರ್ ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ಬಂದಿದ್ದೀನಿ. ಇದನ್ನ
ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಅಧ್ಯಕ್ಷರು RM Shadakshayya ಅವರು ಸೇರಿ ಇತಿಹಾಸ ತಜ್ಞರು ಈ ವಿಚಾರ ಸಂಕಿರಣದ ಬಗ್ಗೆ ಮಾತನಾಡಿದರು.
ಸಂಕೀರ್ಣದ ಬಗ್ಗೆ ಮತ್ತೆ ಸಂಸ್ಥಾನಗಳ ಬಗ್ಗೆ ಚರ್ಚೆ ಮಾಡ್ಕೊಂತ ಹೋಗೋಣ ಬನ್ನಿ ವೀಕ್ಷಕರೇ.
ಸರ್ ನಮಸ್ತೆ. ವಿಶೇಷವಾಗಿ ತಾವು ಬಂದ್ಮೇಲೆ ಎಲ್ಲ ಒಂದ್ ಕಡೆ ಸಾಕಷ್ಟು ಈ ಒಂದು ಕಿತ್ತೂರು ಸಂಸ್ಥಾನದ ಸ್ಮಾರಕಗಳಿಗೆ ಎಲ್ಲ ಒಂದ್ ಕಡೆ ಐತಿಹಾಸಿಕ ಮೈಲುಗಲ್ಲು ಬರ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಸ್ಮಾರಕಗಳ ಬಗ್ಗೆ. ಅದರ ಮುಂದುವರೆದ ಭಾಗವಾಗಿ ಇದು ವಿಚಾರ ಸಂಕಿರಣ. ಹೇಳಿ ಸರ್.
ಈಗಾಗಲೇ ಸ್ಮಾರಕಗಳ ಬಗ್ಗೆ, ರಾಜಕೀಯ ಸಾಂಸ್ಕೃತಿಕ ಚರಿತ್ರೆ ಬಗ್ಗೆ, ಕಿತ್ತೂರಿನ ಬಗ್ಗೆ ನಾಡಿನಾದ್ಯಂತ ಪ್ರಸಿದ್ಧಿಗೊಂಡಿದೆ ಇಲ್ಲಿವರೆಗೆ ಪ್ರಕಟವಾದಂಥ ಕೃತಿಗಳು, ಲೇಖನಗಳು. ಆದರೆ ಇವು ಪ್ರತಿಯೊಂದು ವಿಷಯದಲ್ಲಿ ಯಾವ್ಯಾವ ದಾಖಲೆಗೆ ಸೀಮಿತವಾಗಿ ಆ ಒಂದು ಚರಿತ್ರೆಯನ್ನು ರಚನೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ಕೊರತೆ ಇದೆ. ಅದ್ರ ಜೊತೆಯಲ್ಲಿ ಒಂದು ಕಡೆಗೆ ಕಿತ್ತೂರು ಸಂಸ್ಥಾನ, ಮತ್ತೊಂದು ಕಡೆಗೆ ಈ ಕಲ್ಮಠ, ಗುರುಮಠ. ಹೀಗಾಗಿ ಒಂದು ಕಡೆಗೆ ಅರಮನೆ, ಗುರುಮನೆ ಇವುಗಳ ಒಂದು ಸಮ್ಮಿಶ್ರಣದ ಒಂದು ಚರಿತ್ರೆ ನಿರ್ಮಾಣ ಆಗಬೇಕಾಗಿದೆ. ಅದು ಸಹಿತ ಕೊರತೆ ಇದೆ. ಆ ಹಿನ್ನೆಲೆಯಲ್ಲಿ ಪ್ರಸ್ತುತ ವಿಚಾರ ಸಂಕಿರಣ ಅನೇಕ ಹೊಸ ಆಯಾಮಗಳನ್ನು, ಹೊಸ ವಿಷಯಗಳನ್ನು ಸಮಾಜಕ್ಕೆ ಅದು ಕೊಡುತ್ತೆ ಅಂತಕ್ಕಂಥ ಭರವಸೆ ಇಟ್ಕೊಂಡು ಈಗ ನಾವು ಸುಮಾರು 60 ಪ್ರಬಂಧಗಳನ್ನು 60 ವಿದ್ವಾಂಸರಿಗೆ ಹಂಚಿದ್ದೇವೆ. ಇವತ್ತು 40ರಿಂದ 50 ಪ್ರಬಂಧಗಳು ಇವತ್ತು ಮಂಡನೆ ಆಗ್ತಾ ಇದ್ದಾವೆ. ಇವೆಲ್ಲವುಗಳನ್ನು ಸೇರಿಸಿಕೊಂಡು ಒಂದು ಕೃತಿಯನ್ನು ನಾವು ಹೊರತರಲಿದ್ದೇವೆ. ಅದೇ ಒಂದು ನಮ್ಮ ಚಿಕ್ಕ ಸಾಧನೆ.
ಸರ್ ನಮಸ್ತೆ. ಹೇಳಿ ಸರ್, ವಿಶೇಷವಾಗಿ ಎಲ್ಲ ಒಂದ್ ಕಡೆ ಸಂರಕ್ಷಣೆ ಮಾಡಬೇಕು, ಒಂದ್ ಕಡೆ ಈ ರೀತಿ ಎಲ್ಲ ಚರ್ಚೆಗಳನ್ನ ಹುಟ್ಟಾಕ್ಬೇಕು, ವಿಶೇಷವಾಗಿ ಒಂದು ನಿರ್ಧಾರಕ್ಕೆ ಬಂದಿದ್ದೀರಾ ವಿಶೇಷವಾಗಿ.
ಖಂಡಿತ ಈ ಒಂದು ವಿಚಾರ ಸಂಕಿರಣದ ಮೂಲಕ ಮುಂಬರುವಂತಹ ಸಂಶೋಧಕರಿಗೆ ಈ ವಿಚಾರದ ಕುರಿತು, ಅಂದರೆ ಆ ಸಂಶೋಧನೆ ಕುರಿತು ಕಿತ್ತೂರು ಸಂಸ್ಥಾನದ, ವಿಶೇಷವಾಗಿ ಕಿತ್ತೂರು ಸಂಸ್ಥಾನದ ಒಂದು ಸ್ಮಾರಕಗಳಾಗಿರ್ಬೋದು, ಇತಿಹಾಸ ಅದನ್ನು ತಿಳಿಸುವಂಥ ಪ್ರಯತ್ನವನ್ನು ಮತ್ತು ಚರ್ಚಿಸುವಂಥ ಪ್ರಯತ್ನವನ್ನು. ಯಾಕಂದರೆ ಕೆಲವೊಂದು ಗೊಂದಲಗಳಿವೆ, ವಿವಾದಗಳಲ್ಲ, ಗೊಂದಲಗಳಿವೆ. ಈಗ ನಮ್ಮ ಒಂದು ಸ್ಮಾರಕಗಳಿರ್ಬೋದು, ವಿಶೇಷವಾಗಿ ಹೊನ್ನೂರಿನ ಮಲ್ಲಸರ್ಜನ ಸಮಾಧಿ, ಅದು ಮೂರು ಕಡೆ ಇರೋದ್ರಿಂದ ಯಾವುದು ಅಂತಂದು ಕೆಲವೊಂದು ಅಂತಿಮ ಹಂತಕ್ಕೆ ಬರಲಿಕ್ಕೆ ನಮಗೆ ದಾಖಲೆಗಳ ಕೊರತೆ ಇದ್ದಾಗ ಆ ರೀತಿ ಆಗುತ್ತೆ. ಅದು ಹೊರತುಪಡಿಸಿ ಗೊಂದಲಗಳೇನಿರೋದಿಲ್ಲ. ಮತ್ತು ಕೆಲವೊಂದು ವಿಚಾರಗಳಿದ್ದಾವೆ, ಅವು ಚರ್ಚಿತ ವಿಚಾರಗಳಿದ್ದಾವೆ. ಅವನ್ನು ಚರ್ಚೆ ಮಾಡೋ ಮೂಲಕ ಅಥವಾ ಸಂಶೋಧನೆ ಮೂಲಕ ಆ ಒಂದು ದಾಖಲೆಗಳ ಸಿಕ್ಕಂಥ ಸಂದರ್ಭದಲ್ಲಿ ಆ ಇತಿಹಾಸ ನಿಂತ ನೀರಲ್ಲ, ಅದು ಸದಾ ಬದಲಾಗ್ತಾ ಇರುತ್ತೆ. ಆ ಒಂದು ಪ್ರಯತ್ನವನ್ನು ಈ ಒಂದು ವಿಚಾರ ಸಂಕಿರಣದ ಮೂಲಕ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದು ಅಂತಿಮ ಅಲ್ಲ, ಇನ್ನು ಮುಂದೆ ಖಂಡಿತ ಇದು ಮುಂದುವರಿತಾ ಇರುತ್ತೆ.
Yes sir, thank you sir. ವಿಶೇಷವಾಗಿ ಏನಾದ್ರು ಈ ಒಂದು ವಿಚಾರ ಸಂಕಿರಣ ಮುಖ ಸ್ಪಷ್ಟ ನಿರ್ಧಾರ ಬಂದ್ರ?
ನಾವು ಅಂತಿಮವಾಗಿ ಇರುವಂತಹ ಅನೇಕ ವಿವಾದಗಳನ್ನು ಕುರಿತು ಈಗಾಗಲೇ ಚರ್ಚೆಯನ್ನ ಮಾಡಿದ್ದಾರೆ. ಆ ಚರ್ಚೆಗಳನ್ನು ಇಟ್ಟುಕೊಂಡು ಹೊಸ ಹೊಸ ಪ್ರಬಂಧಗಳನ್ನು ಕೊಟ್ಟಿದ್ದೇವೆ. ಆ ಪ್ರಬಂಧಗಳಲ್ಲಿ ಆ ವಿಷಯಗಳು ಮಂಡಿತ ಆಗ್ತವೆ. ಮುಂದಿನ ದಿನಮಾನಗಳಲ್ಲಿ ಇರುವ ಒಂದು ವಿವಾದಗಳನ್ನು ಅತ್ಯಂತ ಕಡಿಮೆಗೊಳಿಸಲಿಕ್ಕೆ, ಪೂರ್ಣ ಇಲ್ಲವಾಗಿಸಲಿಕ್ಕೆ ಆಗದೇ ಇದ್ರೂ ಕೂಡ ಕಡಿಮೆಗೊಳಿಸಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ ಅನ್ನೋ ಮಾತುಗಳನ್ನು ನಾವು ಈ ಒಂದು ವಿಚಾರ ಸಂಕಿರಣದ ಮೂಲಕ ಹೊರಹೊಮ್ಮಿದ ಒಂದು ಫಲಿತಾಂಶ ಏನಿರ್ತದಲ್ಲ, ಆವಾಗ ಅದು ತಿಳಿದು ಬರ್ತದೆ ಅನ್ನೋ ಮಾತುಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ವಿಶೇಷವಾಗಿ ಈಗ ಇವ್ರ ಜೊತೆ ಚರ್ಚೆ ಮಾಡೋಣ. ಸರ್ ನಮಸ್ತೆ. ಕಿತ್ತೂರು ಸಂಸ್ಥಾನದ ವೀರರ ಮತ್ತೆ ಸ್ಮಾರಕಗಳ ಬಗ್ಗೆ ಸಾಕಷ್ಟು ಒಂದ್ ರೀತಿ ತಾವು ಪುಸ್ತಕಗಳನ್ನ ಹೊರತಾಗ ಬಂದಿದ್ದೀರಾ. ಎಲ್ಲ ಒಂದ್ ಕಡೆ ಇಲ್ಲಿವರೆಗೂ ಸಹ ಸಾಕಷ್ಟು ಒಂದ್ ರೀತಿ ದ್ವಂದ್ವ ನಿಲುವುಗಳಿದಾವೆ. ಯಾಕೆ ಸರ್ ಮುಂಬರ್ತಕ್ಕಂಥ ಬಗೆಹರಿಬೋದಾ?
ನೋಡಿ, ಈವರೆಗೆ ಕಿತ್ತೂರು ಸಂಸ್ಥಾನ ಕುರಿತು ಸರ್ ಹೇಳಿದ ಹಾಗೆ 60-70 ಕೃತಿಗಳು ಕನ್ನಡದಲ್ಲಿ ಬಂದಿದ್ದಾವೆ. ಆದ್ರೂ ಕೂಡ ಕಿತ್ತೂರು ಸಂಸ್ಥಾನದ ಇತಿಹಾಸ ಸ್ಪಷ್ಟ ಇಲ್ಲ, ಸಮಗ್ರವೂ ಇಲ್ಲ. ಅದಕ್ಕೆ ಪ್ರಮುಖ ಕಾರಣ ಅಂತ ಕೇಳಿದ್ರೆ, ನಾವು ಕಿತ್ತೂರನ್ನು ಒಳಗೊಂಡ ಹಾಗೆ ಕಿತ್ತೂರು ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಕ್ಷೇತ್ರ ಕಾರ್ಯ ಮಾಡಿಲ್ಲ ಸರಿಯಾದ ರೀತಿಯಲ್ಲಿ, ಅರ್ಥದಲ್ಲಿ. ಹಾಗೆಯೇ ಉತ್ಖನನ ಕಾರ್ಯ ಕೂಡ ಮಾಡಿಲ್ಲ, ಕ್ಷೇತ್ರ ಕಾರ್ಯನೇ ಮಾಡಿಲ್ಲ, ಉತ್ಖನನೇ ಮಾಡಿಲ್ಲ. ಒಬ್ಬರು ಬರೆದದ್ದನ್ನು ಮತ್ತೊಬ್ಬರು ಹಾಗೇನೆ ಹೇಳ್ತಾ ಬರಿತಾ ಹೋಗೋದ್ರಿಂದ ಇತಿಹಾಸ ಸ್ಪಷ್ಟ ಆಗ್ತಾ ಇಲ್ಲ, ಅರ್ಥಪೂರ್ಣವೂ ಆಗ್ತಾ ಇಲ್ಲ. ಆದರೆ ಈಗ ಸೇರಿರತಕ್ಕಂಥ ಇತಿಹಾಸದ ಪ್ರಾಧ್ಯಾಪಕರು ಮತ್ತು ಇತಿಹಾಸ ತಜ್ಞರು ಕಿತ್ತೂರಿನ ಬಗ್ಗೆ, ಸಂಸ್ಥಾನದ ಬಗ್ಗೆ ಆಡತಕ್ಕಂಥ ಮಾತುಗಳನ್ನು ನೋಡಿದ್ರೆ ಅವರ ಮಾತುಗಳು ಎಲ್ಲ ವಾಸ್ತವ ಅಂತ ಅನಿಸ್ತದೆ. ಅವರೆಲ್ಲ ಮುಂದಾದರು ಅಂತ ಕೇಳಿದ್ರೆ, ಕ್ಷೇತ್ರ ಕಾರ್ಯ ಮಾಡಿದ್ರೆ, ಮತ್ತೆ ಉತ್ಖನನ ಮಾಡಿದ್ರೆ, ನಾವು ಹಿಂದೆನೂ ಕೂಡ ಹೇಳಿದ್ದೀವಿ ಮುಖ್ಯಮಂತ್ರಿಗಳಿಗೆ ಉತ್ಖನನ ಮಾಡಬೇಕು ಅಂತ ಕೇಳಿ. ಹಿಂದಿನ ಕಿತ್ತೂರಿನ ಉತ್ಸವದ ಸಂದರ್ಭದಲ್ಲಿ ಉತ್ಖನನ ಮಾಡಿಸ್ತೇನೆ ಮುಂದಿನ ಉತ್ಸವದ ಸಂದರ್ಭದಲ್ಲಿ ಅಂತ ಹೇಳಿದ್ರು, ಆದರೆ ಮಾಡಲಿಲ್ಲ. ಆಗ್ಲೂ ಕೂಡ ನಾವು ಅವರಿಗೆ ಬೆನ್ನಹತ್ತಿ ಮಾತನಾಡಿದೀವಿ. ಏನು ಪತ್ರಿಕೆನಲ್ಲಿ ಕೂಡ ಬಂದಿತ್ತು, ಉತ್ಖನನ, ಕಿತ್ತೂರು ಉತ್ಖನನ ಮರೆತ ಮುಖ್ಯಮಂತ್ರಿ ಅಂತೇಳಿ ಅವರ ಗಮನಕ್ಕೂ ಕೂಡ ತಂದೀವಿ. ಅದನ್ನು ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಉತ್ಖನನ ಆಗಬೇಕು, ಕ್ಷೇತ್ರ ಕಾರ್ಯ ಆಗಬೇಕು. ಇದೆಲ್ಲದರ ಮೂಲಕವಾಗಿ ನಾವೆಲ್ಲ ಸೇರಿಕೊಂಡು ಅಧಿಕೃತವಾಗಿರತಕ್ಕಂಥ ಒಂದು ಇತಿಹಾಸ ಕನ್ನಡದಲ್ಲಿ ಕಟ್ಟಬೇಕು. ಆ ಇತಿಹಾಸವನ್ನು ಇಂಗ್ಲಿಷಿಗೆ ತರ್ಜುಮೆ ಮಾಡ್ಬೇಕು ಸರ್ ಹೇಳಿದ ಹಾಗೆ. ಹಾಗೆ ಮಾಡಿದ್ವಿ ಅಂತ ಕೇಳಿದ್ರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗೆ ಸಿಕ್ಕಂತ ಸ್ಥಾನ ನಮ್ಮ ರಾಣಿ ಕಿತ್ತೂರ ಚೆನ್ನಮ್ಮನಿಗೂ ಕೂಡ ಖಂಡಿತವಾಗಿ ಸಿಕ್ಕೇ ಸಿಗ್ತದೆ ಅಂತಕ್ಕಂಥದ್ದು ನನ್ನ ನಿಲುವು.
ಧನ್ಯವಾದ. ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ನಾನಿವತ್ತು ಮಾನ್ಯ ಪ್ರವಾಸೋದ್ಯಮ ಇಲಾಖೆ ಸಚಿವರಿಗೆ ಮತ್ತೆ ಪ್ರಾಚ್ಯವಸ್ತು ಇಲಾಖೆ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರದ ಎಲ್ಲ ಅಧಿಕಾರಿಗಳಿಗೆ, ಸಚಿವರುಗಳಿಗೆ, ಸಂಬಂಧಪಟ್ಟ ಇಲಾಖೆ ಪ್ರತಿನಿಧಿಗಳಿಗೆ ನಾವು ಮನವಿ ಮಾಡೋದೇನಪ್ಪ ಅಂತಂದ್ರೆ, ಈ ದೇಶದ ಒಂದ್ ರೀತಿ ಸ್ವತಂತ್ರ ಹೋರಾಟದಲ್ಲಿ ಸಾಕಷ್ಟು ಕೊಡುಗೆ ಕೊಟ್ಟಿರ್ತಕ್ಕಂಥ ಪ್ರಮುಖ ಒಂದ್ ರೀತಿ ಸಂಸ್ಥಾನಗಳಲ್ಲಿ ನಮ್ಮ ಕಿತ್ತೂರು ಸಂಸ್ಥಾನ ಸಹ ಒಂದು. ಸಾಕಷ್ಟು ಎಲ್ಲ ಸಂಸ್ಥಾನಗಳಿಗೂ ನೀವು ಪ್ರಾಶಸ್ತ್ಯ ಕೊಡ್ತೀರಾ ಅಲ್ಲಿರ್ತಕ್ಕಂಥ ಉತ್ಖನನಗಳಿಗೆ ಮತ್ತೆ ಎಲ್ಲದಕ್ಕೆ. ಆದ್ರೆ ನಮ್ಮ ಕಿತ್ತೂರು ಸಂಸ್ಥಾನ ಅಂತಕ್ಕಂಥದ್ದು ಪ್ರಮುಖ ಸ್ಥಾನ ಪಡೆಯುತ್ತೆ ಸ್ವತಂತ್ರ ಹೋರಾಟದಲ್ಲಿ. ಮತ್ತೆ ಸಂಸ್ಥಾನದ ಅರಸರು ಸಹ ಅವ್ರದೇ ಆದ ರೀತಿಯಲ್ಲಿ ಸಾಕಷ್ಟು ಸ್ಮಾರಕಗಳಿದಾವೆ. ಪ್ರಸ್ತುತವರೆಗೂ ಸಹ ಎಲ್ಲ ಒಂದ್ ಕಡೆ ನಮ್ಮ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಮ್ಮ ಕಿತ್ತೂರು ಸಂಸ್ಥಾನಗಳ ಸ್ಮಾರಕಗಳಿಗೆ ಸಂಬಂಧಿಸಿದಂತೆ ಸಾಕಷ್ಟು ತಾರತಮ್ಯ ಆಗಿದೆ ಸರ್ ನಮ್ಗೆ.
ಒಂದು ವೀರರ ಒಂದ್ ರೀತಿ ವೈಭವೀಕರಣ ಸಂದರ್ಭದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ವೈಭವೀಕರಣದಲ್ಲೂ ಸಹ ಸಾಕಷ್ಟು ಇತಿಹಾಸವನ್ನ ತಿರುಚಲಾಗಿದೆ. ನಮ್ಮ ವೀರರನ್ನ ಒಂದ್ ರೀತಿ ಮರೆಮಾಚಲಾಗಿದೆ. ಜೊತೆಗೆ ಹಲವಾರು ಸ್ಮಾರಕಗಳಿದಾವೆ. ಬರೇ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಅಂತ ಮಾಡ್ಬಿಟ್ರು ಇವರು. ಆದ್ರೆ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಬರೇ ಆ ಉತ್ಸವ ಮತ್ತೆ ಬರೇ ಕಿತ್ತೂರು ಮಾತ್ರ ಸೀಮಿತ ಆಗಿದೆ. ಪರಂತು ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಬೇರೆ ಬೇರೆ ಕಡೆ ಎಲ್ಲ ಸ್ಮಾರಕಗಳಿದಾವೆ. ಅವಕ್ಕೆಲ್ಲ ಒಂದ್ಸಲನೂ ಉತ್ಖನನಕ್ಕೆ ಕೈ ಹಾಕಿಲ್ಲ ಪ್ರಾಚ್ಯವಸ್ತು ಇಲಾಖೆ ಮತ್ತೆ ಇವು. ಈ ರೀತಿ ಆಗ್ಬಿಟ್ರೆ ಯಾಕೆ? ದಯವಿಟ್ಟು ಮೊನ್ನೆ ಸಂಸದರಿಗೆ ಮೊನ್ನೆ ಪ್ರಶ್ನೆ ಮಾಡಿದೆ, ಇಲ್ಲ ಇಲ್ಲ ನಾವು ನಮ್ಮ ಸಂದರ್ಭದಲ್ಲಿ ಕೊಟ್ಟಿದ್ದೀವಿ ನಾವು ಅಂತ ಹೇಳ್ಬಿಟ್ಟು ಸಂಸದರು ಹೇಳಿದ್ರು. ಹಾಗಾಗಿ ದಯವಿಟ್ಟು ನೀವು ಎಲ್ಲದಕ್ಕೂ ಎಷ್ಟು ನೀವು ಪ್ರಿಫರೆನ್ಸ್ ಕೊಡ್ತೀರೋ, ಪ್ರಾಶಸ್ತ್ಯ ಕೊಡ್ತೀರೋ, ಅದೇ ರೀತಿ ನಮಗೂ ಕಿತ್ತೂರು ಸಂಸ್ಥಾನಕ್ಕೂ ಕೊಡಿ. ಯಾಕಪ್ಪ ಅಂದ್ರೆ ಇಲ್ಲಿರ್ತಕ್ಕಂಥವರೆಲ್ಲ ಯಾರೋ ಇವರಲ್ಲ, ಎಲ್ಲ ಗೌರವಾನ್ವಿತ ಸಾಹಿತಿಗಳು, ಬರಹಗಾರರು ಮತ್ತೆ ಇತಿಹಾಸ ತಜ್ಞರು ಮತ್ತೆ ಅವ್ರದೇ ಆದ ಚಿಂತನೆಗಳನ್ನು ಹೊಂದಿದ್ದಾರೆ. ಇಷ್ಟೆಲ್ಲ ಯಾಕಪ್ಪ ಅಂದ್ರೆ ಕಿತ್ತೂರು ಉತ್ಸವ ಮೊದಲು ಒಂದು ಜಿಲ್ಲಾ ಮಟ್ಟದಲ್ಲಿತ್ತು, ರಾಜ್ಯ ಮಟ್ಟ ಆಯ್ತು, ಈಗ ಒಂದ್ ರೀತಿ ರಾಷ್ಟ್ರೀಯ ಮಟ್ಟದಲ್ಲಿ ವೈಭವೀಕರಣೆ ಆದಾಗ ಯಾಕೆ ಕಿತ್ತೂರು ಸಂಸ್ಥಾನದ ಸ್ಮಾರಕಗಳಿಗೆ ಮತ್ತೆ ಇಲ್ಲಿರ್ತಕ್ಕಂಥ ವೀರರ ಬಗ್ಗೆ ವೈಭವೀಕರಣೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ದಯವಿಟ್ಟು ಈ ರೀತಿ ತಾರತಮ್ಯ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಇದನ್ನ ನಾನು ಟ್ವೀಟ್ ಮಾಡ್ತೀನಿ. ನಮಸ್ಕಾರ, thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.